ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಸದ್ ಸರ್ಕಾರ ಪತನದ ಬಳಿಕ ಅಕ್ಷರಶಃ ರಣಾಂಗಣವಾಗಿ ಬದಲಾಗಿರೋ Syria ದಲ್ಲಿ Israel ಮತ್ತೆ ದೊಡ್ಡ ದಾಳಿ ಮಾಡಿದೆ. ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ the Syrian Observatory for Human Rights ಹೇಳಿದೆ. ಏನೋ ಜೆರುಸಲೇಂ ಪೋಸ್ಟ್ ಅನ್ನೋ ಮಾಧ್ಯಮ ಸುಮಾರು ಹದಿನೇಳು ಜನ ಹೋಗಿದ್ದಾರೆ ಅಂತ ರಿಪೋರ್ಟ್ ಮಾಡಿದೆ. ಹೀಗಾಗಿ ದಾಳಿಯಲ್ಲಾದ ಎಕ್ಸಾಕ್ಟ್ ಕ್ಯಾಶುಯಾಲಿಟಿ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. Damascus ಹೊರವಲಯದಲ್ಲಿ ಈ ದಾಳಿಯಾಗಿದೆ. ಜೊತೆಗೆ ಅದ್ರಾ ಸಿಟಿಯ ಕಮರ್ಷಿಯಲ್ ಏರಿಯಾದಲ್ಲಿ ಎರಡು ಕ್ಷಿಪಣಿಗಳು ಫೈರ್ ಆಗಿವೆ. ಕೆಲ ವೆಪನ್ ಸ್ಟೋರೇಜ್ ಏರಿಯಾಗಳು ಧ್ವಂಸವಾಗಿವೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ Bashar al Assad ಸರ್ಕಾರ ಪತನ ಆದಮೇಲೆ Syria ದಲ್ಲಿರೋ ಸೇನಾ ನೆಲೆಗಳು ಮತ್ತು ಸೇನಾ ಇನ್ಫ್ರಾಸ್ಟ್ರಕ್ಚರ್, ವೆಪನ್ ಸ್ಟೋರೇಜ್ ಸೆಂಟರ್ಗಳನ್ನು ಗುರಿಯಾಗಿಸಿ Israel ದೊಡ್ಡ ಪ್ರಮಾಣದಲ್ಲಿ ಏರ್ ಸ್ಟ್ರೈಕ್ ಮಾಡಿ Syria ವನ್ನು ನಿಶಸ್ತ್ರೀಕರಣ ಮಾಡ್ತೀವಿ, ಅವ್ರ ಹತ್ರ ಶಸ್ತ್ರಾಸ್ತ್ರಗಳೇ ಇರಬಾರದು, ಆ ರೀತಿ ಅವರನ್ನ ನಿಶಸ್ತ್ರ ಮಾಡಿಬಿಡ್ತೀವಿ ಅಂತ ಹೊರಟಿತ್ತು. ಯಾಕಂದ್ರೆ ಬಂಡುಕೋರರು ಅಧಿಕಾರಕ್ಕೆ ಬಂದ ಮೇಲೆ ಅವ್ರ ಕೈಗೆ ದೊಡ್ಡ ಶಸ್ತ್ರಾಸ್ತ್ರ ಸಿಕ್ಕರೆ ನಮಗೆ ಡೇಂಜರ್, ನಾವು ನಮ್ಮ ಸೆಕ್ಯೂರಿಟಿಗೋಸ್ಕರ ಮಾಡಲೇಬೇಕು ಅಂತ Israel ಹೇಳಿತ್ತು. ಈಗ ಅದನ್ನು ಕಂಟಿನ್ಯೂ ಮಾಡಿ ಮತ್ತೊಂದು ದಾಳಿ ಮಾಡಿದೆ. ಆದರೆ ಸದ್ಯ ಇದರ ಬಗ್ಗೆ Israel ಯಾವುದೇ ರೀತಿಯ ಅಫಿಷಿಯಲ್ ಸ್ಟೇಟ್ಮೆಂಟ್ ಈ Suttu Jagattu ಎಪಿಸೋಡ್ ರೆಕಾರ್ಡ್ ಆಗೋ ತನಕನೂ ಕೊಟ್ಟಿರಲಿಲ್ಲ. ಇನ್ನೊಂದು ಕಡೆ Syria ದ ಉತ್ತರದಲ್ಲಿ ಕುರ್ದಿಶ್ ಪಡೆಗಳ ಕಂಟ್ರೋಲ್ನಲ್ಲಿರೋ ಕೊಬಾನಿ ನಗರದ ಮೇಲೆ ಟರ್ಕಿ ಬೆಂಬಲಿತ ಪಡೆಗಳು ದಾಳಿ ಮಾಡಿವೆ. ಈ ವೇಳೆ ನಮ್ಮ ರೆಡಾರ್ ಸಿಸ್ಟಮ್ ಅನ್ನು ನಾಶ ಮಾಡಲಾಗಿದೆ ಅಂತ ಕುರ್ದಿಶ್ ಪಡೆಗಳು ಅಳಲು ತೋರ್ಕೊಂಡಿದ್ದಾರೆ. ಇನ್ನು Syria ದಲ್ಲಿ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಬಂಡುಕೋರರು ಅಸದ್ ಬೆಂಬಲಿಗರ ವಿರುದ್ಧ ಕಠಿಣ ಕ್ರಮ ತಗೊಳ್ಳೋದು ಕಂಟಿನ್ಯೂ ಆಗಿದೆ. ಈಗ ಮತ್ತೆ ಹೊಸದಾಗಿ ಅಸದ್ ಬೆಂಬಲಿಗರು ಮತ್ತವರ ಇನ್ಫಾರ್ಮರ್ಸ್ ಸೇರಿ ಮುನ್ನೂರಕ್ಕೂ ಅಧಿಕ ಜನರನ್ನ ಹಿಡಿದು ಹಾಕಲಾಗಿದೆ, ಅರೆಸ್ಟ್ ಮಾಡಲಾಗಿದೆ. ಇದೆಲ್ಲದರ ಮಧ್ಯೆ Syria ದ ಮೂರನೇ ಅತಿದೊಡ್ಡ ಸಿಟಿಯಾಗಿರೋ ಹೋಮ್ ಸಿಟಿ ಬಳಿ ಸಾಮೂಹಿಕ ಸಮಾಧಿಯೊಂದು ಪತ್ತೆಯಾಗಿದೆ. ಹೀಗಂತ ಅಲ್ಲಿನ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಅಂದಹಾಗೆ ಈ ಹಿಂದೆ ಅಸದ್ ಸರ್ಕಾರ ಇದ್ದಾಗ ಸಾವಿರಾರು ಜನರನ್ನ ಕ್ರೂರವಾಗಿ ಹತ್ತಿಕ್ಕಿದಾಗ ಈ ಸಮಾಧಿ ಮಾಡಲಾಗಿತ್ತು ಅನ್ನೋ ಆರೋಪ. ಈಗ ಅಂತಹದ್ದೇ ಒಂದು ಸಮಾಧಿ ಈಗ ಹೊರಗೆ ಬಂದಿದೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಅಲ್ಲಿನ ಸಿವಿಲ್ ಡಿಫೆನ್ಸ್ ವರ್ಕರ್ಸ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸ್ತಾ ಇದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಅಮೆರಿಕದ ಮಾಜಿ ಅಧ್ಯಕ್ಷ Jimmy Carter ನಿಧನರಾಗಿದ್ದಾರೆ. ಮ್ಯಾಲನೋಮಾ ಅನ್ನೋ ಚರ್ಮದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಇವರು ತಮ್ಮ ನೂರನೇ ವಯಸ್ಸಲ್ಲಿ ವಿಧಿವಶರಾಗಿದ್ದಾರೆ. ಜಾರ್ಜಿಯಾದ ಪ್ಲೇನ್ಸ್ನಲ್ಲಿರೋ ತಮ್ಮ ನಿವಾಸದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅಮೆರಿಕದ ಮೂವತ್ತೊಂಬತ್ತನೇ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಈ ಜಿಮ್ಮಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಂಬತ್ತೊಂದರ ತನಕ ತಮ್ಮ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಂಥ ಮನುಷ್ಯ, ಹಲವಾರು ಸವಾಲುಗಳನ್ನು ಫೇಸ್ ಮಾಡಿದ್ದಂಥ ಮನುಷ್ಯ. ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳಿಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರು ಇವರು. ಈಗಿನ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಪನಾಮಾ ಕಾಲುವೆ ನಿಯಂತ್ರಣ ವಾಪಸ್ ಪಡೆಯುವ ಬಗ್ಗೆ ಮಾತನಾಡ್ತಿದ್ರು. ಆ ಕಾಲುವೆಯ ಒಪ್ಪಂದ ಆಗಿದ್ದೇ ಇವರ ಅಧಿಕಾರ ಟೈಮ್ನಲ್ಲಿ. ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ಪನಾಮಾ ಕಾಲುವೆ ಒಪ್ಪಂದಕ್ಕೆ ಕಾರ್ಟರ್ ಸೈನ್ ಹಾಕಿ ಅದರ ಕಂಟ್ರೋಲನ್ನು ಪನಾಮ ಕೊಟ್ಬಿಟ್ರು. ಹೀಗೆ ಅನೇಕ ಮಹತ್ವದ ನಿರ್ಧಾರಗಳನ್ನು ಸ್ವಲ್ಪ ಲಿಬರಲ್ ಆಗಿದ್ದಂತಹ ವ್ಯಕ್ತಿ ಜಿಮ್ಮಿ ಕೈಗೊಳ್ತಾ ಹೋಗಿದ್ರು. ಆದರೆ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ನಂತರ ಕೈಗೊಂಡಂತಹ ಸಾಮಾಜಿಕ ಕೆಲಸಗಳಿಗೆ ತುಂಬ ಫೇಮಸ್ ಇವರು. ಮಾನವೀಯ ಕೆಲಸಕ್ಕೆ ಹೆಸರುವಾಸಿಯಾಗಿದ್ದರು. ಮಲೇರಿಯಾ, ಗಿನಿವರ್ಮ್ ಕಾಯಿಲೆಗಳ ವಿರುದ್ಧ ಹೋರಾಡಿದ್ರು. ಜಗತ್ತಿನೆಲ್ಲೆಡೆ ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗೆ ಉತ್ತೇಜನ ಕೊಟ್ಟರು. ಶಾಂತಿ ಸ್ಥಾಪನೆಗೆ ಶ್ರಮಿಸಿದ್ರು. ಸಂಘರ್ಷ ಪೀಡಿತ ದೇಶಗಳಿಗೆ ತೆರಳಿ ಮಾತುಕತೆ ನಡೆಸಿ ಅಲ್ಲಿನ ಸಮಸ್ಯೆ ಬಗೆಹರಿಸೋಕೆ ಆನೆಸ್ಟ್ ಪ್ರಯತ್ನಪಟ್ಟರು. ಅಂತಹ ರಾಷ್ಟ್ರಗಳಿಗೆ ನೆರವನ್ನು ಕೂಡ ಕೊಟ್ಟು ಪ್ರಜಾಸತ್ತಾತ್ಮಕತೆಗೆ ಪ್ರೋತ್ಸಾಹ ಕೊಟ್ಟರು. ಈ ಕೆಲಸಗಳನ್ನು ಕಾರ್ಟರ್ ಸೆಂಟರ್ ಅನ್ನೋ ಎನ್ ಜಿ ಒ ಮೂಲಕ ಮಾಡ್ತಾಯಿದ್ರು. ಈ ಕಾರಣಗಳಿಂದ ಜಿಮ್ಮಿ ಗ್ಲೋಬಲ್ ಲೀಡರ್ ಆಗಿದ್ರು. ಕೇವಲ ಅಮೆರಿಕ ಮಾತ್ರವಲ್ಲದೆ ವಿದೇಶಗಳಲ್ಲೂ ಕೂಡ ಇವ್ರನ್ನ ಇಷ್ಟಪಡೋರಿದ್ದಾರೆ. ಅಷ್ಟೇ ಅಲ್ಲ, ಇವರ ಮಾನವೀಯ ಕೆಲಸಗಳಿಗೆ ಎರಡು ಸಾವಿರದ ಎರಡರಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರ ಕೂಡ ಸಿಕ್ಕಿದೆ. ಅಲ್ಲದೆ ಅಮೆರಿಕ ಅಧ್ಯಕ್ಷರ ಇತಿಹಾಸದಲ್ಲೇ ಅತಿ ಹೆಚ್ಚು ಕಾಲ ಬದುಕಿದ್ದ ಖ್ಯಾತಿ ಇವ್ರದ್ದಾಗಿದೆ. ಜಿಮ್ಮಿ ನಿಧನಕ್ಕೆ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್, ಚುನಾಯಿತ ಅಧ್ಯಕ್ಷ Donald Trump ಸೇರಿ ಅನೇಕರು ಸಂತಾಪ ಸೂಚಿಸಿದ್ದಾರೆ. ಜಾಗತಿಕ ಸಮುದಾಯದಿಂದ ಬಹಳ ಸಂತಾಪ ವ್ಯಕ್ತ ಆಗಿದೆ. ಜಿಮ್ಮಿ ಕಾರ್ಟರ್ಗೂ ಭಾರತಕ್ಕೂ ಕನೆಕ್ಷನ್ ಇದೆ. ಇವರು ಅಧ್ಯಕ್ಷರಾಗಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜನವರಿ ಮೂರನೇ ತಾರೀಕು ಭಾರತಕ್ಕೆ ಬಂದಿದ್ದರು. ಈ ವೇಳೆ ಹರಿಯಾಣದ ದೌಲತ್ಪುರ್ ನಸೀರಾಬಾದ್ ಅನ್ನೋ ಹಳ್ಳಿಗೆ ಭೇಟಿ ನೀಡಿ ಅಲ್ಲಿನ ಜನರಿಗೆ ಹಣ ಸಹಾಯ ಕೂಡ ಮಾಡಿದರು. ಅಂದಿನಿಂದ ಆ ಹಳ್ಳಿ ಜನ ತಮ್ಮ ಹಳ್ಳಿಯ ಹೆಸರನ್ನು ಬದಲಾಯಿಸಿ ಕಾರ್ಟರ್ಪುರಿ ಅಂತ ಹೆಸರಿಟ್ಕೊಂಡ್ರು. ಅಲ್ಲದೆ ಹಳ್ಳಿ ಜನ ಎಲ್ಲ ಜನವರಿ ಮೂರನೇ ತಾರೀಕನ್ನ ರಜಾ ದಿನವಾಗಿ ಇವತ್ತಿಗೂ ಪಾಲನೆ ಮಾಡ್ತಾ ಇದ್ದಾರೆ. ವಿದೇಶಾಂಗ ಸಚಿವ ಡಾಕ್ಟರ್ ಜೈಶಂಕರ್ ಸೋಮವಾರದಿಂದ ಅಂದರೆ ಡಿಸೆಂಬರ್ ಮೂವತ್ತರಿಂದ ಮೂರು ದಿನಗಳ Qatar ಪ್ರವಾಸ ಕೈಗೊಂಡಿದ್ದಾರೆ. ಅಮೆರಿಕ ಆಯಿತು, ಈಗ ಇಮಿಡಿಯೇಟ್ಲಿ Qatar. ಈ ವೇಳೆ Qatar ಪ್ರಧಾನಿ ಮತ್ತು ವಿದೇಶಾಂಗ ಸಚಿವರು ಆಗಿರೋ Sheikh Mohammed bin Abdul Rahman bin Jassim Al Thani ಇವ್ರನ್ನ ಮೀಟ್ ಮಾಡ್ತಾರೆ. ಇದು ಒಬ್ಬರದ್ದೇ ಹೆಸರು ಇದಿಷ್ಟು ಕೂಡ. ಜೊತೆಗೆ ಭಾರತ Qatar ನಡುವಿನ ದ್ವಿಪಕ್ಷೀಯ ಸಂಬಂಧ ಹೆಚ್ಚಿಸೋ ಬಗ್ಗೆ ಚರ್ಚೆ ನಡೆಸ್ತಾರೆ. ಪ್ರಮುಖವಾಗಿ ವ್ಯಾಪಾರ, ಇನ್ವೆಸ್ಟ್ಮೆಂಟ್, ಇಂಧನ, ಭದ್ರತೆ ಹೀಗೆ ಹಲವು ಕ್ಷೇತ್ರಗಳ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಅಲ್ಲದೆ ಮಿಡಲ್ ಈಸ್ಟ್ ಭಾಗದಲ್ಲಿ Qatar ಇಂಪಾರ್ಟೆಂಟ್ ರೋಲ್ ನಿಭಾಯಿಸೋದ್ರಿಂದ ಜಾಗತಿಕ ವಿಚಾರಗಳ ಬಗ್ಗೆ, ಮುಖ್ಯವಾಗಿ ಮಿಡಲ್ ಈಸ್ಟ್ ಸಂಘರ್ಷದ ಬಗ್ಗೆನೂ ಚರ್ಚಿಸೋ ಸಾಧ್ಯತೆ ಇದೆ. ಅಂದಹಾಗೆ ಈ ಕತಾರ್ನೊಂದಿಗೆ ಭಾರತಕ್ಕೆ ಇಂಪಾರ್ಟೆಂಟ್ ಲಿಂಕ್ಸ್ ಇದೆ. ನಾವಲ್ಲಿಂದ ಮುಖ್ಯವಾಗಿ ಕಚ್ಚಾ ತೈಲ ತರಿಸ್ಕೊಳ್ತೀವಿ, L N G, petroleum gas ಮತ್ತು ನೈಸರ್ಗಿಕ ಗೊಬ್ಬರಗಳನ್ನು ಆಮದು ಮಾಡ್ಕೊಳ್ತೀವಿ. ಮತ್ತು ಕತಾರ್ಗೆ ಸಂಸ್ಕರಿಸಿದ ಪೆಟ್ರೋಲಿಯಂ, ಕಚ್ಚಾ ತೈಲ ತರಿಸಿ ಅದನ್ನು ಪ್ಯೂರಿಫೈಡ್ ಪೆಟ್ರೋಲ್ ಮಾಡಿ ಅವ್ರಿಗೆ ವಾಪಸ್ ನಾವು ಮಾರ್ತೀವಿ. ಜ್ಯುವೆಲ್ರಿ, ಅಕ್ಕಿಯನ್ನು ಕೂಡ ರಫ್ತು ಮಾಡ್ತೀವಿ. ಸೊ ಈಗ ಜೈಶಂಕರ್ ಭೇಟಿಯಿಂದ ಎರಡು ರಾಷ್ಟ್ರಗಳ ಸಂಬಂಧದಲ್ಲಿ ಇನ್ನಷ್ಟು ಬೆಟರ್ ಮಾಡೋಕೆ ಎರಡು ರಾಷ್ಟ್ರಗಳವರು ಮಾತುಕತೆ ನಡೆಸ್ತಾ ಇದ್ದಾರೆ. ಭಾರತದಲ್ಲಿ ಆಶ್ರಯ ಪಡೆದಿರೋ ಬಾಂಗ್ಲಾ ನಾಯಕಿ ಶೇಖ್ ಹಸೀನಾರ ಹಸ್ತಾಂತರ ವಿಚಾರವಾಗಿ ಈಗ ಬಾಂಗ್ಲಾ ಮಧ್ಯಂತರ ಸರ್ಕಾರ ಮಾತನಾಡಿದೆ. ಭಾರತ ನಮಗೆ ಶೇಖ್ ಹಸೀನಾರನ್ನ ಒಪ್ಪಿಸೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಅಂತ ಹೇಳಿದೆ. ನಾವು ಗಮನಿಸಿರೋ ಪ್ರಕಾರ ಶೇಖ್ ಹಸೀನಾರನ್ನ ವಾಪಸ್ ಬಾಂಗ್ಲಾಗೆ ಕಳಿಸದೇ ಇರೋಕೆ ಭಾರತ ಆಲ್ರೆಡಿ ಪೊಲಿಟಿಕಲ್ ನಿರ್ಧಾರ ಮಾಡಿ ಆಗಿದೆ. ನಮ್ಮ ಮನವಿ ರಿಜೆಕ್ಟ್ ಮಾಡೋ ರೀತಿ ಕಾಣಿಸ್ತಾ ಇದೆ ಅಂತ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಸಲಹೆಗಾರ ಮೆಹಫೂಜ್ ಆಲಂ ಹೇಳಿದ್ದಾರೆ. ಅಂದಹಾಗೆ ಕಳೆದ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಹಸೀನಾರನ್ನ ನಮಗೆ ಹಸ್ತಾಂತರ ಮಾಡಿ ಅಂತ ಬಾಂಗ್ಲಾ ಭಾರತದ ಬಳಿ ಅಫಿಷಿಯಲ್ ರಿಕ್ವೆಸ್ಟ್ ಕಳಿಸಿತ್ತು. ಅದಕ್ಕೆ ಭಾರತ ಈ ವಿಚಾರವಾಗಿ ಸದ್ಯಕ್ಕೆ ನಮ್ಮ ಬಳಿ ಯಾವುದೇ ಉತ್ತರ ಇಲ್ಲ ಅಂತ ಹೇಳಿತ್ತು. ಕೊಡ್ತೀವಿ ಅಂತಲೂ ಹೇಳಿರಲಿಲ್ಲ, ಕೊಡಲ್ಲ ಅಂತಲೂ ಹೇಳಿರಲಿಲ್ಲ, ಉತ್ತರ ಇಲ್ಲ ಈ ನಿಮ್ಮ ಈ ರಿಕ್ವೆಸ್ಟ್ಗೆ ಅಂತ ಹೇಳಿತ್ತು. ಅದರ ಬೆನ್ನಲ್ಲೇ ಬಾಂಗ್ಲಾದ ಸೋಕಾಲ್ಡ್ ಮಧ್ಯಂತರ ಸರ್ಕಾರ ಈ ರೀತಿ ಹೇಳಿದೆ. ಬಾಂಗ್ಲಾ ಮೂಲದ ಅಮೆರಿಕನ್ ಹಿಂದೂಸ್, ಬೌದ್ಧರು ಮತ್ತು ಕ್ರಿಶ್ಚಿಯನರ ಒಕ್ಕೂಟ ಇದೀಗ ಬಾಂಗ್ಲಾ ಅಲ್ಪಸಂಖ್ಯಾತರನ್ನು ಕಾಪಾಡುವಂತೆ ಅಮೆರಿಕದ ಚುನಾಯಿತ ಅಧ್ಯಕ್ಷ ಮಿಸ್ಟರ್ ಟ್ರಂಪ್ಗೆ ಒತ್ತಾಯ ಮಾಡಿದ್ದಾರೆ ಕೂಡ. China ಭರ್ಜರಿ ಹೂಡಿಕೆ ಮಾಡ್ತಿರೋ ಪಾಕ್ನ ಬಹುನಿರೀಕ್ಷಿತ ಹೊಸ ಗ್ವಾದರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉದ್ಘಾಟನೆ ಮೂರನೇ ಬಾರಿ ಕೂಡ ಕ್ಯಾನ್ಸಲ್ ಆಗಿದೆ. ಇನ್ನೆರಡು ದಿನಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಒಂದನೇ ತಾರೀಕು ಉದ್ಘಾಟನೆಗೆ ದಿನಾಂಕ ನಿಗದಿಪಡಿಸಲಾಗಿತ್ತು. ಆದರೆ ಪಾಕ್ ಈಗ ಇದನ್ನು ಕ್ಯಾನ್ಸಲ್ ಮಾಡಿದೆ. ಜೊತೆಗೆ ಈ ಏರ್ಪೋರ್ಟನ್ನು ಅನಿರ್ದಿಷ್ಟಾವಧಿಗೆ ಮುಚ್ಚೋಕೆ ಪ್ಲಾನ್ ಮಾಡಿದೆ ಅಂತ ಅಲ್ಲಿನ ಬಲೂಚಿಸ್ತಾನ್ ಟೈಮ್ಸ್ ಮೀಡಿಯಾ ರಿಪೋರ್ಟ್ ಮಾಡಿದೆ. ಇದಕ್ಕೂ ಮೊದಲು ಆಗಸ್ಟ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಓಪನಿಂಗ್ ಮಾಡೋಕ್ಕೆ ಪಾಕ್ ಪ್ಲಾನ್ ಮಾಡ್ಕೊಂಡಿತ್ತು ಆ ಡೇಟ್ಗೆ. ಆದರೆ ಈ ಭಾಗದಲ್ಲಿ ಪಾಕ್ನಿಂದ ಬಲೂಚ್ಗಳಿಗೆ ಸ್ವಾತಂತ್ರ್ಯ ಸಿಗಬೇಕು, ದೇಶ ಪ್ರತ್ಯೇಕ ಆಗಬೇಕು ಅಂತ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಹಲವು ದಾಳಿಗಳನ್ನು ಮಾಡ್ತು. ಅದರಲ್ಲೂ ಈ ಭಾಗದಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಮೇಲೆ China ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡ್ತಿರೋದಕ್ಕೂ ಕೂಡ ಇವರ ವಿರೋಧ ಇದೆ ಬಲೂಚಿಗಳದ್ದು. ಅನೇಕ ಬಾರಿ ಚೀನಿಯರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದೆ. ವಿದೇಶಿಗರಿಗೆ ಅಂದರೆ ವಿಶೇಷವಾಗಿ ಚೀನಿಯರಿಗೆ ಬಲೂಚಿನಿಂದ ಜಾಗ ಖಾಲಿ ಮಾಡಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಆದರೆ China ಮಾತ್ರ ಇಲ್ಲಿನ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ದೊಡ್ಡ ಮಟ್ಟದಲ್ಲಿ ಹಣ ಸುರಿತಾನೇ ಇದೆ. ಆದರೆ ಪಾಕ್ ಈಗ ಬಲೂಚ್ ಆರ್ಮಿ ದಾಳಿ ಮಾಡ್ಬೋದು ಅಂತ ಈ ಕ್ರಮ ತಗೊಂಡಿರೋ ಥರ ಕಾಣಿಸ್ತಾ ಇದೆ. ಅಂದಹಾಗೆ ಈ ಏರ್ಪೋರ್ಟ್ಗೆ China ಪಾಕ್ ಎಕನಾಮಿಕ್ ಕಾರಿಡಾರ್ನ ಭಾಗವಾಗಿ ಅಂದರೆ ಸೆಪೆಕ್ನ ಭಾಗವಾಗಿ China ಎರಡು ಸಾವಿರ ಕೋಟಿಗೂ ಅಧಿಕ ಹೂಡಿಕೆ ಕೂಡ ಮಾಡಿದೆ, ದುಡ್ಡು ಹಾಕಿಬಿಟ್ಟಿದೆ ಸುಮಾರು. Pakistan ಇದೀಗ ಅತಿದೊಡ್ಡ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನಿರ್ಮಾಣಕ್ಕೆ ಮುಂದಾಗಿದೆ. ಅದರ ಹೆಸರು ಚಾಶ್ಮಾ ಅಂತ. Nuclear power plant unit five C five ಅಂತ ಹೆಸರಿಡಲಾಗಿದೆ. ಇದು ಸುಮಾರು ಸಾವಿರದ ಇನ್ನೂರು ಮೆಗಾವ್ಯಾಟ್ಸ್ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ. ಇದು ಪಾಕ್ನ ಅತಿದೊಡ್ಡ ನ್ಯೂಕ್ಲಿಯರ್ ಪ್ಲಾಂಟ್ ಆಗಲಿದ್ದು ಸುಮಾರು ಮೂರು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಅಂದರೆ ಮೂವತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಖರ್ಚಲ್ಲಿ ನಿರ್ಮಾಣ ಆಗುತ್ತೆ ಇದು. ಈ ಅಡ್ವಾನ್ಸ್ ಥರ್ಡ್ ಜನರೇಷನ್ ಪವರ್ ಪ್ಲಾಂಟನ್ನು ಚೀನಾದ ಹಲುವಾನ್ ಅನ್ನೋ ಕಂಪನಿ ಡಿಸೈನ್ ಮಾಡಿದೆ. ಈ ಪವರ್ ಪ್ಲಾಂಟ್ನ ಜೀವಿತಾವಧಿ ಅರವತ್ತು ವರ್ಷ. ಇದರ ನಿರ್ಮಾಣಕ್ಕೆ ಪಾಕ್ ನ್ಯೂಕ್ಲಿಯರ್ ರೆಗ್ಯುಲೇಟರಿ ಅಥಾರಿಟಿಯಿಂದ ಲೈಸೆನ್ಸ್ ಕೂಡ ಪಡ್ಕೊಳ್ಳಲಾಗಿದೆ. ಅತ್ತ ರಾಷ್ಟ್ರೀಯ ಆರ್ಥಿಕ ಮಂಡಳಿಯ ಕಾರ್ಯಕಾರಿ ಸಮಿತಿ ಇದರ ನಿರ್ಮಾಣಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಈ ಮೂಲಕ ಪಾಕ್ ನ್ಯೂಕ್ಲಿಯರ್ ಶಕ್ತಿ ದೊಡ್ಡ ಬೂಸ್ಟ್ ಅನ್ನು ಪಡ್ಕೊಂಡಂತಾಗುತ್ತೆ. ಈಗ Ukraine ಕದನದಲ್ಲಿ ಉತ್ತರ ಕೊರಿಯಾ ಸೈನಿಕರು ರಷ್ಯಾ ಸೇನೆಯೊಂದಿಗೆ ಸೇರ್ಕೊಂಡಿದ್ದಾರೆ ಅಂತ ಭಾರಿ ಚರ್ಚೆಯಾಗಿತ್ತು. ಈ ಸಂಬಂಧ ಖುದ್ದು Ukraine ಈಗ ಈ ಆರೋಪಕ್ಕೆ ಪುಷ್ಟಿ ಕೊಡುವಂತ ಮಾಹಿತಿ ನೀಡಿದೆ. ಯುದ್ಧ ಭೂಮಿಯಲ್ಲಿ ಸಿಕ್ಕಿರೋ ಉತ್ತರ ಕೊರಿಯಾ ಸೈನಿಕರೊಬ್ಬರ ಡೈರಿಯನ್ನ Ukraine ರಿಲೀಸ್ ಮಾಡಿದೆ. ಅದರಲ್ಲಿ Ukraine ವಿರುದ್ಧ ಹೋರಾಡೋಕೆ ಯಾವ ರೀತಿ ಪ್ಲಾನ್ ಮಾಡಲಾಗಿದೆ ಅಂತ ಉಲ್ಲೇಖಿಸಲಾಗಿದೆ. Ukraine ಡ್ರೋನ್ಗಳನ್ನು ಹೊಡೆದು ಹಾಕೋಕೆ ಉತ್ತರ ಕೊರಿಯಾದ ಮೂರು ಸೈನಿಕರ ಗುಂಪನ್ನು ರಚನೆ ಮಾಡಲಾಗಿದೆ. ಈ ಮೂವರಲ್ಲಿ ಒಬ್ಬ ಸೈನಿಕ ಡ್ರೋನ್ ಗಮನವನ್ನು ತನ್ನ ಕಡೆಗೆ ಸೆಳಿತಾನೆ. ಅದೇ ಹೊತ್ತಿಗೆ ಉಳಿದ ಸೈನಿಕರು ಡ್ರೋನ್ ಮೇಲೆ ದಾಳಿ ಮಾಡ್ತಾರೆ. ಸೌತ್ ಕೊರಿಯಾದಲ್ಲಿ ಭಾನುವಾರ ವಿಮಾನ ದುರಂತ ಆಗಿ ನೂರ ಎಪ್ಪತ್ತೊಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ರು. ಇದೀಗ ಆ ವಿಮಾನ ದುರಂತದ ಬಗ್ಗೆ ತನಿಖೆ ನಡೆಸೋಕೆ ಅಮೆರಿಕ ತನ್ನ ತಜ್ಞರ ಟೀಮನ್ನು ಸೌತ್ ಕೊರಿಯಾಗೆ ಕಳಿಸಿದೆ. ಈ ವೇಳೆ ಮುವಾನ್ ಏರ್ಪೋರ್ಟ್ನಲ್ಲಿ ಆ ಫ್ಲೈಟ್ ಲ್ಯಾಂಡ್ ಆಗೋ ವೇಳೆ ಹೇಗೆ ಕ್ರ್ಯಾಶ್ ಆಯಿತು ಅನ್ನೋ ಬಗ್ಗೆ ಅಮೆರಿಕದ ಏರ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಟರ್ಗಳ ಟೀಮ್ ತನಿಖೆ ನಡೆಸುತ್ತೆ. ವಿಮಾನಕ್ಕೆ ಹಕ್ಕಿ ಡಿಕ್ಕಿ ಹೊಡೆದ ಪರಿಣಾಮ ಲ್ಯಾಂಡಿಂಗ್ ಗೇರ್ಗಳು ಲ್ಯಾಂಡ್ ಆಗಬೇಕಾದ್ರೆ ಅದರ ಚಕ್ರಗಳ ಆಚೆ ಬರಬೇಕಲ್ಲ, ಅದು ಲಾಕ್ ಆಗಿ ಫ್ಲೈಟ್ ಕ್ರ್ಯಾಶ್ ಆಗಿರಬಹುದು ಅಂತ ಹೇಳಲಾಗಿತ್ತು. ಆದರೆ ಇನ್ನೂ ಸ್ಪಷ್ಟ ಇಲ್ಲ ಇದು. ಇತ್ತೀಚೆಗಷ್ಟೇ ಅಜರ್ಬೈಜಾನ್ನಲ್ಲಿ ಕಜಕಿಸ್ತಾನ್ ಮೂಲದ ಫ್ಲೈಟ್ ಕ್ರ್ಯಾಶ್ ಆಗಿ ಮೂವತ್ತೆಂಟು ಜನ ಪ್ರಾಣ ಕಳ್ಕೊಂಡಿದ್ರು. ಆಗ ಆರಂಭದಲ್ಲೇ ರಷ್ಯಾ ಇದಕ್ಕೆ ಕಾರಣವಾಗಿರ್ಬೋದು ಅಂತ ಎಕ್ಸ್ಪರ್ಟ್ಗಳು ಅನುಮಾನ ವ್ಯಕ್ತಪಡಿಸಿದ್ರು. ಅದಾದಮೇಲೆ Ukraine ವಿರುದ್ಧ ತನ್ನ ದಾಳಿ ವೇಳೆ ಏರ್ ಡಿಫೆನ್ಸ್ ಸಿಸ್ಟಮ್ನ ತಪ್ಪಿನಿಂದಾಗಿ ಫ್ಲೈಟ್ ಕ್ರ್ಯಾಶ್ ಆಗಿದೆ ಅಂತ ರಷ್ಯಾ ತಪ್ಪನ್ನು ಒಪ್ಕೊಂಡಿತ್ತು. ಖುದ್ದು ಪುಟಿನ್ ತಪ್ಪೊಪ್ಪಿಗೆಯನ್ನು ನೀಡಿದರು. ಆದರೆ ಈಗ ಈ ದೊಡ್ಡ ವಿಮಾನ ದುರಂತ ಆಗಿದೆ ಸೌತ್ ಕೊರಿಯಾದಲ್ಲಿ. ಸೊ ಇದಕ್ಕೇನು ಕಾರಣ ಅಂತ ತನ್ನ ಮಿತ್ರನಿಗಾಗಿ ಅಮೆರಿಕ ಟೀಮ್ ಕಳಿಸಿದೆ ತನಿಖೆ ಮಾಡೋಕ್ಕೆ. ಏನೋ ಈ ವಿಮಾನ ದುರಂತ ನಡೆದ ಬೆನ್ನಲ್ಲೇ ಸೌತ್ ಕೊರಿಯಾದ ಎಲ್ಲ ವಿಮಾನಗಳನ್ನು ತುರ್ತು ತಪಾಸಣೆಗೊಳಪಡಿಸಲಾಗ್ತಾ ಇದೆ. ಸುರಕ್ಷತಾ ಹಿತದೃಷ್ಟಿಯಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ಅಲ್ಲಿನ ಹಂಗಾಮಿ ಅಧ್ಯಕ್ಷ ಚೋಯ್ ಸಾಂಗ್ ಮಾಕ್ ಹೇಳಿದ್ದಾರೆ. ಏನೋ ಕಜಕಿಸ್ತಾನ್ ವಿಚಾರದಲ್ಲಿ ಪುಟಿನ್ ತಪ್ಪೊಪ್ಕೊಂಡ್ರು ಅಂತ ಹೇಳಿದ್ವಲ್ಲ, ಇದಕ್ಕೀಗ ಅಜರ್ಬೈಜಾನ್ ಅಧ್ಯಕ್ಷ ಇಲ್ಹಮ್ ಅಲಿಯೇವ್ ರಿಯಾಕ್ಟ್ ಮಾಡಿ ಅಸಮಾಧಾನ ಹೊರಹಾಕಿದ್ದಾರೆ. ರಷ್ಯಾ ಮಧ್ಯಪ್ರವೇಶ ಮಾಡಿರೋದ್ರಿಂದ ವಿಮಾನ ದುರಂತಕ್ಕೀಡಾಯಿತು. ಇದು ಉದ್ದೇಶಪೂರ್ವಕ ಅಲ್ಲದೆ ಹೋದರೂ ಕೂಡ ರಷ್ಯಾದ ಡಿಫೆನ್ಸ್ ಸಿಸ್ಟಮ್ನಿಂದ ವಿಮಾನ ಪತನ ಆಯಿತು. ಆದರೆ ವಿಮಾನ ದುರಂತದ ಕಾರಣವನ್ನು ಮುಚ್ಚಿ ಹಾಕೋಕೆ ರಷ್ಯಾ ಪ್ರಯತ್ನ ಪಡ್ತು. ಸುಮ್ಮನೆ ದುರಂತಕ್ಕೆ ನಾವೇ ಕಾರಣ ಅಂತ ಒಪ್ಕೊಂಡು ಕ್ಷಮೆ ಕೇಳೋ ಬದಲು ಮೂರು ದಿನಗಳವರೆಗೆ ಸುಳ್ಳು ಕಥೆಗಳನ್ನು ಕಟ್ತು ಅಂತ ಕಿಡಿಕಾರಿದ್ದಾರೆ. ಭಾರತ ಆಸ್ಟ್ರೇಲಿಯಾ ನಡುವಿನ ಮೆಲ್ಬರ್ನ್ ಟೆಸ್ಟ್ನಲ್ಲಿ ಫೋರ್ತ್ ಟೆಸ್ಟ್ನಲ್ಲಿ ಭಾರತ ಸೋಲು ಕಂಡಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಜೈಸ್ವಾಲ್ ಬಿಟ್ಟರೆ ಬೇರೆ ಎಲ್ಲ ಭಾರತದ ಸೋಕಾಲ್ಡ್ ಘಟಾನುಘಟಿಗಳು ಅತ್ಯಂತ ಕಳಪೆ ಆಟವನ್ನು ಆಡಿದ್ದಾರೆ. ಐದನೇ ದಿನದ ಆಟ ಆರಂಭವಾಗ್ತಿದ್ದಂತೆ ಭಾರತ ನೆಥನ್ ಲಯಾನ್ ವಿಕೆಟ್ ತೆಗೆದು ಆಸ್ಟ್ರೇಲಿಯಾನ ಎರಡನೇ ಇನ್ನಿಂಗ್ಸ್ನಲ್ಲಿ ಇನ್ನೂರ ಮೂವತ್ನಾಲ್ಕು ರನ್ಗಳಿಗೆ ಆಲ್ಔಟ್ ಮಾಡ್ತು. ಬೌಲರ್ಗಳು ವಂಡರ್ಫುಲ್ ಪರ್ಫಾರ್ಮೆನ್ಸ್. ಆದರೆ ಮುನ್ನೂರ ನಲವತ್ತು ರನ್ಗಳ ಗುರಿಯನ್ನು ಬೆನ್ನತ್ತಿದ ಭಾರತದ ಬ್ಯಾಟ್ಸ್ಮನ್ಗಳು ಪಟಪಟ ಉದುರ್ತಾ ಹೋದರು. ರೋಹಿತ್, ರಾಹುಲ್, ಕೊಹ್ಲಿ, ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ, ವಾಷಿಂಗ್ಟನ್ ಸುಂದರ್ ಎಲ್ಲ ಸಿಂಗಲ್ ಡಿಜಿಟ್ ರನ್ ಗಳಿಸಿ ಔಟ್ ಆದರು. ಕೆ ಎಲ್ ರಾಹುಲ್ ಅಂತೂ ಡಕ್ ಸೊನ್ನೆ. ಆದರೆ ಇನ್ನೊಂದು ಕಡೆ ಯುವ ಓಪನರ್ ಯಶಸ್ವಿ ಜೈಸ್ವಾಲ್ ಉತ್ತಮ ಆಟ ಆಡಿ ಎಂಬತ್ನಾಲ್ಕು ರನ್ ಗಳಿಸಿ ಔಟ್ ಆದರು. ಅತ್ತ ಪಂತ್ ಚೆನ್ನಾಗಿ ಆಟ ಆಡೋ ಥರ ಕಾಣಿಸ್ತಾ ಇದ್ರು, ಆದರೂ ಮೂವತ್ತು ರನ್ ಗಳಿಸಿ ಔಟ್ ಆದರು. ಹೀಗೆ ಎಲ್ಲರೂ ಔಟ್ ಆಗಿ ಭಾರತ ನೂರೈವತ್ತೈದು ರನ್ಗಳಿಗೆ ಆಲ್ ಔಟ್ ಆಯಿತು. ಅಟ್ಲೀಸ್ಟ್ ದಿನ ಕಳೆದು ಬಿಟ್ಟಿದ್ರು ಸಾಕಿತ್ತು, ವಿಕೆಟ್ ಒಪ್ಪಿಸದೆ ವಿನ್ ಆಗಿದ್ರು ಕೂಡ ಡ್ರಾನಾರು ಆಗ್ತಾ ಇತ್ತು. ಸೊ ಆಗಲಿಲ್ಲ. ಫೈನಲಿ ಕಾಂಗ್ರೆಸ್ಗಳು ನೂರ ಎಂಬತ್ನಾಲ್ಕು ರನ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದರು. ಈ ಮೂಲಕ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾ ಎರಡು ಒಂದರ ಮುನ್ನಡೆಯನ್ನು ಸಾಧಿಸಿಬಿಟ್ಟಿದೆ. ಈಗ ಇನ್ನು ನಿರ್ಣಾಯಕ ಐದನೇ ಟೆಸ್ಟ್ ಪಂದ್ಯ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಜನವರಿ ಮೂರನೇ ತಾರೀಕಿನಿಂದ ಶುರುವಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.